ಮಂಡ್ಯ ಜಿಲ್ಲೆಯ ಪಾಂಡವಪುರ ತಾಲೂಕಿನ ಮೇಲುಕೋಟೆ ಕ್ಷೇತ್ರದ ವೀರ ಆಂಜನೇಯ ದೇವಸ್ಥಾನದಲ್ಲಿ ಅರ್ಚಕರಾದ ಚಂದು ಭಾರದ್ವಾಜ್ ಅವರ ನೇತೃತ್ವದಲ್ಲಿ ಒಂಬತ್ತನೇ ವರ್ಷದ ಹನುಮ ಜಯಂತಿ ವಿಜೃಂಭಣೆಯಿಂದ ನಡೆಯಿತು. ದೇವಾಲಯದಲ್ಲಿ ಹಸಿರು ತೋರಣವನ್ನು ಕಟ್ಟಿ ವಿದ್ಯುತ್ ದ್ವೀಪಗಳ ಅಲಂಕಾರ ಮಾಡಲಾಗಿತ್ತು. ವಿಶೇಷವಾಗಿ ಆಂಜನೇಯ ಮೂರ್ತಿಗೆ ಬಣ್ಣ ಬಣ್ಣದ ಹೂಗಳಿಂದ ಅಲಂಕಾರ ಮಾಡಲಾಗಿತ್ತು. ಹಾಗೆಯೇ ಕಡಲೆಕಾಯಿ ಹಾರ ಗಮನ ಸೆಳೆಯಿತು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಅರ್ಚಕರಾದ ಚಂದು ಭಾರದ್ವಾಜ್ ಅವರು, ವೈರಮುಡಿ ರಾಜಮುಡಿಗೆ ಮೊದಲ ಪೂಜೆ ವೀರ ಆಂಜನೇಯ ದೇವಸ್ಥಾನದಲ್ಲಿ ನೆರವೇರಲಿದೆ. ಕಳೆದ ಒಂಬತ್ತು ವರ್ಷಗಳಿಂದ ಹನುಮ ಜಯಂತಿಯನ್ನು ಆಚರಿಸಿಕೊಂಡು ಬರಲಾಗ್ತಾ ಇದೆ. ಮೂರ್ತಿಗೆ ಪಂಚಾಮೃತ ಅಭಿಷೇಕ, ಲೋಕದ ಕಲ್ಯಾಣಕ್ಕಾಗಿ ಶ್ರೀರಾಮ ತಾರಕ ಹೋಮ ಮಾಡಲಾಗಿದೆ. ಭಕ್ತರಿಗೆ ಪ್ರಸಾದ ವ್ಯವಸ್ಥೆ ಕಲ್ಪಿಸಿದ್ದು, ಭಕ್ತಿ ಗೀತೆಗಳ ರಸದ ಸಂಜೆ ಏರ್ಪಡಿಸಲಾಗಿದೆ. ಭಕ್ತರು ಸಂಕಲ್ಪ ಮಾಡಿಕೊಂಡ್ರೆ ತಕ್ಷಣ ನೆರವೇರಲಿದೆ ಎಂದರು.
ಇದು ಮೇಲ್ಕೋಟೆಯ ಇತಿಹಾಸ. ಈ ದೇವಸ್ಥಾನ ವಿಶೇಷ ಅಂತಂದ್ರೆ ಇಲ್ಲಿ ವೈರಮುಡಿ, ರಾಜಮುಡಿ ಇಲ್ಲಿ ಬಂದ ಮೊದಲನೇ ಪೂಜೆ ಇಲ್ಲೇ ಆಗೋದು. ಜೊತೆಗೆ ನಾವು ಒಂಬತ್ತು ವರ್ಷದಿಂದ ಈ ಕಾರ್ಯಕ್ರಮ ನಡ್ಕೊಂಡು ಬರ್ತಾ ಇದ್ದೀವಿ. ಇವತ್ತಿಗೆ ಒಂಬತ್ತನೇ ವಾರ್ಷಿಕೋತ್ಸವ. ಮತ್ತೆ ಬೆಳಗ್ಗೆ ಪಂಚಾಮೃತ ಅಭಿಷೇಕ ಶ್ರೀ ವೀರಾಂಜನೇಯ ಸ್ವಾಮಿಗೆ ಮತ್ತು ಶ್ರೀರಾಮ ತಾರಕ ಹೋಮ ಹಾಗೂ ಅನ್ನ ಪ್ರಸಾ ಪ್ರಸಾದ ವಿನಿಯೋಗ ಇತ್ತು. ಜೊತೆಗೆ ಸಂಜೆ ಈಗ ಆ, ಸಂಗೀತ ಸಂಜೆ ಅಂತ ಅಂದ್ರೆ ಶ್ರೀರಾಮ ಅವರ ಭಜನೆ ಕಾರ್ಯಕ್ರಮ ಹಾಗೂ ವಿಷ್ಣು ಪಾರಾಯಣ ಈಗಿದೆ. ಮತ್ತೆ ಇಲ್ಲಿ ಬರುವಂತ ಭಕ್ತಾದಿಗಳೇ ಅವ್ರ ಇಷ್ಟಾರ್ಥಗಳು ಅಂದ್ರೆ ಅವರ ಮನುಷ್ಯನ ಭಾವನೆ ಸಂಕಲ್ಪ ಏನಿದೆ ಅದು ಆ ಭಗವಂತ ಇವತ್ತು ಎಲ್ಲ ನೆರವೇರ್ ನೆರವೇರಿಸ್ತಾನೆ. ಇಲ್ಲಿ ಬಂದಿರೋಂಥ ಭಕ್ತಾದಿಗಳು ಎಲ್ಲರಿಗೂ ಗೊತ್ತು. ಇದು ತುಂಬಾ ವಿಶೇಷವಾದಂತಹ ವೀರಾಂಜನೇಯ ಸ್ವಾಮಿ ದೇವಸ್ಥಾನ. ಇಲ್ಲಿ ಬನ್ನಿ, ಪಾಲ್ಗೊಳ್ಳಿ, ಒಳ್ಳೇದಾಗ್ಲಿ ಎಲ್ಲರಿಗೂ. ಸರ್ವ ಜನ ಸುಖಿನೋ ಭವಂತು.
ಇದೇ ಸಂದರ್ಭದಲ್ಲಿ ವಿವೇಕ್, ಕೀರ್ತಿಕುಮಾರ್, ಚೇತನ್ ಕಶ್ಯಪ್, ದೇವರಹಳ್ಳಿ ಶಿವು ಅವರು ಭಾಗವಹಿಸಿದರು.